ನಮಸ್ತೆ ನಮಸ್ತೆ ವೀಕ್ಷಕರೇ, ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಲ್ಲಿ ಇದು ಒಂದು ಕೋಲಾರದಲ್ಲಿ Kolar Kolar central place, okay, art place. ಇಲ್ಲೊಂದು ಮನೆಯನ್ನ ನಾವು ಲೈವ್ ಅಲ್ಲಿ ತಗೊಳ್ಬೇಕು ಅಂತ ನಾವು ಕೇಳಿದ್ವಿ. ನಮ್ಗೆ ನಾವೊಂದು ಮನೆ ವಾಸ್ತು ನೋಡಕಂತ ಬಂದಾಗ ಕೇಳಿದ್ವಿ, ಆಯ್ತು ತಗೊಳ್ರಿ, ಯೂಟ್ಯೂಬ್ಗೆ ಹಾಕ್ರಿ, ನಾಲ್ಕು ಜನಕ್ಕೆ ಗೊತ್ತಾಗ್ಲಿ ಅಂತ. ಈ ಮನೆಗೆ ಆ ಏನೇನ್ ಪ್ರಾಬ್ಲಮ್ ಇದೆ ಅಂತ ನಾವು ತೋರ್ಸ್ಕೊಡ್ತೀವಿ, ಬನ್ನಿ. ನಿಮಗೂ ನಿಮ್ಮ ಈ ಮನೆಯಲ್ಲಿ ಏನಾರು ಪ್ರಾಬ್ಲಮ್ಗಳೇನೇನು ನಿಮ್ಗೆ ಇದೆ ಅಂತ ನಾವು ಹೇಳ್ತೀವಿ. ನಿಮ್ಮ ಮನೇಲಿ ಆ ಥರ ಪ್ರಾಬ್ಲಮ್ಗಳೇನು ಸಾಲ್ವ್ ಮಾಡ್ಕೊಳ್ಳಿ, ಅದೇ ತರ ಇದ್ರೆ ಏನಾರ ನೀವು ನೀವು ಸರಿ ಮಾಡ್ಕೊಳ್ಳಿ, ಓಕೆನಾ? ಈ ವಿಡಿಯೋ ಎಂಡ್ವರೆಗೂ ನೋಡಿ. ಯಾರ್ಯಾರಿಗೆ ಲೈಕ್ ಆಗುತ್ತೋ ಲೈಕ್ ಅಂತ ಪ್ರೆಸ್ ಮಾಡಿ, ಯಾರ್ಯಾರಿಗೆ ಶೇರ್ ಮಾಡ್ಬೇಕನ್ಸುತ್ತೆ ಅವರೆಲ್ಲ ಶೇರ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಯಾಕಂದ್ರೆ ಕರ್ಮಗಳನ್ನ ಇಟ್ಕೋಬೇಡಿ, ಓಕೆ? ಇದನ್ನ ಇವರ ಕರ್ಮವನ್ನ ನಾನು ಶೇರ್ ಮಾಡ್ತಾ ಇದ್ದೀನಿ ಯೂಟ್ಯೂಬ್ ಮುಖಾಂತರ, ಅದನ್ನ ನೀವು ಇಟ್ಕೋಬೇಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಓಕೆ? ಇದು ಯಾವುದೇ ರೀತಿಯ ಬ್ಲಾಕ್ ಮೇಲ್ ಅಲ್ಲ, this is all ಕರ್ಮ ಸಿದ್ಧಾಂತ ಹೇಳೋದೇ ಅದನ್ನೇ. Okay, come follow me. ವೀಕ್ಷಕರೇ, ಇದು ದಕ್ಷಿಣ ರೋಡು, ಇದು ದಕ್ಷಿಣ ಆಗ್ನೇಯದಲ್ಲಿ ನಾವು ಎಂಟ್ರಿ ಮಾಡ್ತಾ ಇದ್ದೀವಿ. ದಕ್ಷಿಣ ಆಗ್ನೇಯದಲ್ಲಿ ಎಂಟ್ರಿ ಮಾಡಿದ್ದಕ್ಕೆ ಮೊದಲನೆಯದಾಗಿ ಏನ್ ಹೇಳ್ತೀವಿ ಅಂದ್ರೆ, ಇದು ದಕ್ಷಿಣ ಆಗ್ನೇಯ ಕಟ್ ಆಗಿದೆ ಅಂತ. ಕಟ್ ಆಗಿದೆ ಅಂತಂದ್ರೆ ಈ ಬಿಸ್ನೆಸ್ ಮಾಡೋರು ಲಾಸ್ ಆಗ್ಬಿಡ್ತಾರೆ. ಕ್ಲಿಯರ್? ಬಿಸ್ನೆಸ್ ಮಾಡೋರು ಹಂಡ್ರೆಡ್ ಪರ್ಸೆಂಟ್ ಲಾಸ್ ಆಗ್ಬಿಡ್ತಾರೆ. ಅದಕ್ಕೆ ನಾವೇನ್ ಪರಿಹಾರ ಕೊಟ್ಟಿದ್ದೀವಿ ಅಂತಂದ್ರೆ, ಏನ್ ಕಟ್ಟಾಗಿದೆ, ಸಿ ಅಲ್ಲೊಂದು ಕಟ್ಟಾಗಿದೆ, ಅಷ್ಟಕ್ಕೆ ಈ ನಾವು ಇಲ್ಲಿ ಕಟ್ ಕಟ್ಟಾಗಿರೋದನ್ನ ಗೋಡೆ ಕಟ್ಕೊಳ್ಳಿ, ಆಮೇಲೆ ಗೋಡೆ ಮೇಲೆ ನೀವು ಒಂದು ಈ ಗಿಡಗಳನ್ನ ನೆಟ್ಕೊಳ್ರಿ ಅಂತ ನಾನು ಸಜೆಷನ್ ಕೊಟ್ಟಿದ್ದೀನಿ. ರೈಟ್, ಕಮ್. ಈಗ ಅದೇ ರೀತಿನೇ ಈಶಾನ್ಯಕ್ಕೆ ಬರೋಣ. ಈಶಾನ್ಯದಲ್ಲಿ ಇವ್ರೇನ್ ಮಾಡಿದ್ದಾರೆ ಅಂದ್ರೆ, ಈಶಾನ್ಯ ಓಪನ್ ಮಾಡಿದ್ದಾರೆ. ಆದ್ರೆ ಈ ಎದುರುಗಡೆ ಮನೆ ಎದುರುಗಡೆ ಮನೆಯವ್ರಿಗೆ ಇದು ಪಶ್ಚಿಮ ವಾಯುವ್ಯ ಆಗ್ಬಿಡುತ್ತೆ, ಬೇಡ ಕ್ಲೋಸ್ ಮಾಡ್ರಿ ಅಂತ ನಾನು ಸಜೆಷನ್ ಕೊಟ್ಟಿದ್ದೀನಿ. ಒಳ್ಳೇದು. ಇಲ್ಲಿ ಈ ಈ ಒಂದು ಸ್ಟೆಪ್ಸ್ ತುಂಬಾ ಚೆನ್ನಾಗಿದೆ ನೋಡಿ. ಮನೆ ಒಳಗಡೆ ಹೋಗ್ತೀನಿ. ಮೊದಲನೇ ಕಾಲು ಬಲಗಾಲು, ಎರಡನೇ ಕಾಲು ಎಡಗಾಲು, ಮೂರನೇ ಕಾಲು ನಾನು ಬಲಗಾಲನ್ನ ಇಟ್ಟು ಮನೆ ಒಳಗಡೆ ಹೋಗ್ತಾ ಇದ್ದೀನಿ. ಸಿ, ತುಂಬಾ ಚೆನ್ನಾಗಿದೆ. ಬಾಗಿಲು ಸಹ ಡೋರ್ಗೆ ಡೋರ್ ಡೋರ್ ಟಚ್ ಆಗ್ತಾ ಇದೆ. ಸಿ, ಗೋಡೆಗೆ ಟಚ್ ಆಗ್ತಾ ಇದೆ. ಯಾವುದೇ ರೀತಿಯ ಕುತ್ತು ಅನ್ನೋದು ಇಲ್ಲ. ಬನ್ನಿ ಒಳಗಡೆ. ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಡಿಗ್ರಿ ಸ್ವಲ್ಪ five to six degree plus ಇದೆ. ಹಾಗಾಗಿ ಇದು ನಮಗೆ ಉತ್ತರ, ಈ ಉತ್ತರ ಬರ್ತಾ ಇದೆ, ಇದು ನಾರ್ತ್. ನಾರ್ತ್ ಅಂದ್ರೆ ಈ ನವಗ್ರಹಗಳಲ್ಲಿ ಗುರು, ಗುರು ಅಂತ ನಾವು ಹೇಳ್ತೀವಿ. ನವಗ್ರಹಗಳಲ್ಲಿ ಗುರು ಅಂದ್ರೆ ಕುಬೇರ ಬರೋ ಜಾಗ, ಕುಬೇರ ಬರೋ ಜಾಗ ಅಂತ. ಸಿ, ಇದರಲ್ಲಿ ಏನಿದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ವೀಕ್ಷಕರೇ, ನೀವು ಫಾಲೋ ಮಾಡ್ಬೇಕು ಏನಿದೆ ಅಂತ. ಈ ಮನೇಲಿ ನಾನು ಹೇಳ್ತಾ ಇದ್ದೀನಿ, ನಾನು ಹೇಳ್ತಾ ಇದ್ದೀನಿ ಫೈನಾನ್ಸ್ ಲಾಸ್ ಆಗುತ್ತೆ. ತಿಪ್ಪೆ ಗುಂಡಿಯಲ್ಲಿ ಹಾಕ್ದಂಗೆ ನಮ್ಮ ಹತ್ರ ಇರೋ ಆಸ್ತಿ ಪಾಸ್ತಿ. ನೀವು ಏನ್ ಬಿಸ್ನೆಸ್ ಮಾಡಿದ್ರು ಜೀರೋ ಆಗ್ಬಿಡ್ತೀರಾ. ಅದ್ರಲ್ಲಿ ಇನ್ನೊಂದು ಗೊತ್ತಾ, ಇದು ವಾಯುಮೂಲೆಯಲ್ಲಿರುವಂತ ಬೆಡ್ರೂಮ್. ಈ ವಾಯುಮೂಲೆಯಲ್ಲಿರುವಂತ ಬೆಡ್ರೂಮ್ಗೆ ಇದು ಯಾವ ಮೂಲೆ ಬಾಗಿಲು ಗೊತ್ತಾ? ಇದು ಪೂರ್ವ ಅಗ್ನಿ ಮೂಲೆ. ಇದಕ್ಕೆ ಈ ರೂಮ್ಗೆ ಇದು ಪೂರ್ವ ಅಗ್ನಿ ಮೂಲೆ. ಜೀರೋ ಜೀರೋ ಆಗ್ಬಿಡ್ತಾರೆ, ಶೂನ್ಯ ಶೂನ್ಯ. ಬಂಡವಾಳ ಹಾಕ್ಬೇಕು, ಓನ್ಲಿ ಬಂಡವಾಳ ಎತ್ಕೊಂಬಂದ್ ಎತ್ಕೊಂಬಂದ್ ಹಾಕ್ಬೇಕು, ಹಂಗಾಗ್ಬಿಡ್ತೀರಾ. ಬಾತ್ರೂಮ್ ಇದೆ ದಕ್ಷಿಣದಲ್ಲಿ ಇದೆ, ತೊಂದರೆ ಇಲ್ಲ. ಮಾಸ್ಟರ್ ಬೆಡ್ರೂಮ್ಗೆ ಇದೆ, ತೊಂದರೆ ಇಲ್ಲ. ಆದ್ರೆ ದಕ್ಷಿಣದಲ್ಲಿ ದೇವರ ಮನೆ ಇದೆ. ದಕ್ಷಿಣದಲ್ಲಿ ಬಾತ್ರೂಮ್ಗೆ ಅಂಟ್ಕೊಂಡಂಗೆ ದೇವರ ಮನೆ ಏನ್ ಮಾಡ್ತದೆ ಗೊತ್ತಾ? ಇಲ್ಲಿ ಪುರುಷರನ್ನ ಜೀರೋ ಮಾಡ್ಬಿಡುತ್ತೆ, ಕೈ ಬಾಯಿ ಅಂಟದೇ ಇರೋ ತರ ಮಾಡ್ಬಿಡುತ್ತೆ. ದೇವರ ಮನೆ ವಿಚಾರ ದಕ್ಷಿಣದಲ್ಲಿದ್ದಾಗ ಪುರುಷರು ಹೇಗೆ ವೀಕ್ ಆಗ್ತಾರೆ ಅಂತ. ಇದು ಅದೇ ತರನೇ ಇದೆ. ಇದಕ್ಕೆ ನಾನು ಸಜೆಷನ್ ಕೊಟ್ಟಿದ್ದೀನಿ, ದೇವರ ಮನೆಯನ್ನ ಬೇಕಂದ್ರೆ ಸ್ಟೋರ್ ಮಾಡ್ಕೊಳ್ಳಿ, ನಾವು ಟಿವಿ ಇರೋ ಜಾಗದಲ್ಲಿ ದೇವ್ರ ಮನೆ ಇಟ್ಕೊಳ್ಳಿ ಅಂತ ಒಂದು. ಎರಡನೇದು ಏನ್ ಸಜೆಷನ್ ಕೊಟ್ಟಿದ್ದೀವಿ, ಕುಬೇರ ಅನ್ನೋನು ಇಲ್ಲಿ ತಿಪ್ಪೆ ಗುಂಡಿ ಆಗ್ಬಿಟ್ಟಿದೆ. ಈ ತಿಪ್ಪೆ ಗುಂಡಿನ ಫಸ್ಟ್ ರಿಮೂವ್ ಮಾಡಿ ಬೆಡ್ರೂಮ್ಗೆ ಬಾಗಿಲು ರೆಡಿ ಮಾಡ್ಕೊಳ್ರಿ. ಇದನ್ನ ಬೆಡ್ರೂಮ್ ಮಾಡ್ಕೊಂಡು ಈ ಜಾಗವನ್ನ ಬಾತ್ರೂಮ್ ಮಾಡ್ಕೊಳ್ಳಿ. ಈ ಬಾತ್ರೂಮ್ ಮಾಡ್ಕೊಂಡ್ಬಿಟ್ರೆ, ಪಾರ್ಟಿಷನ್ ಮಾಡ್ಕೊಂಡು ಬಾತ್ರೂಮ್ ಮಾಡ್ಕೊಂಡ್ಬಿಟ್ರೆ, ಆವಾಗ ಈ ಜಾಗದಲ್ಲಿ ಕಮೋಡ್, ಇದು ಸ್ನಾನ, ಇಲ್ಲಿ ಪಾರ್ಟಿಷನ್ ಇದೆ. ಟೋಟಲಿ ಬೆಡ್ರೂಮ್ ದೊಡ್ಡದಾಗಿ ಬರುತ್ತೆ. ಇದೇ ಬೆಡ್ರೂಮ್ಗೆ ಬಾಗಿಲು, ಕಮೋಡ್ ತೆಗೆದು ಅಲ್ಲಿ ಹಾಕೋಬೇಕು. ಇದನ್ನ ಬಾತ್ರೂಮ್ನ ಶುದ್ಧಿ ಮಾಡ್ಕೋಬೇಕು. ಶುದ್ಧಿ ಮಾಡ್ಕೊಂಡು ಬಾತ್ರೂಮ್ ಬೆಡ್ರೂಮ್ ಮಾಡ್ಕೋಬೇಕು. ಇದು ಈ ಮನೆಯಲ್ಲಿ ವ್ಯವಸ್ಥೆ. ಓಕೆ, ಈಗ ಈ ಮನೆ ಯಜಮಾನಿಯರ ಯಜಮಾನಿ ಇದ್ದಾರೆ, ಅವರನ್ನ ಒಂದ್ಸಲ ಇಂಟರ್ವ್ಯೂ ಮಾಡೋಣ. ಓಕೆ, ನಿಮ್ಮ ಹೆಸರು?
ತುಳಸಿ ಅಂತ.
ತುಳಸಿ. ಇದು ಆಕ್ಚುಲಿ ಯಾವ ಊರಿದು?
Sir, Manigatta road, Kolar.
Manikantha, Mani Manigatta Manigatta road, Kolar.
Manigatta Manigatta road, Kolar. Kolar.
Okay. ಆ ಮೇಡಮ್ ಅವರೇ, ಇದು ವಾತಾವರಣ ನೋಡಿದ್ರೆ ನಾನು ಹೇಳ್ತಿದ್ದೀನಿ ಫೈನಾನ್ಸು ತುಂಬಾ
ಹ್ಮ್ ಅದು ಪ್ರಾಬ್ಲಮ್ ಇದೆ ಅಂತಾನೆ ಸರ್ ವಾಸ್ತು ಕರ್ಸಿದ್ದು.
ಹೌದಲ್ವಾ?
ಹ್ಮ್ ಫಸ್ಟ್ ಹೌದು.
ನಿಜ ತಾನೆ? ಯಾಕೆ ಯಾಕೆ ಇದು ಉತ್ತರ
ಅದು ಉತ್ತರದಲ್ಲಿ ಇದೆ ಅಂತ ನಮ್ಗೆ ಸ್ವಲ್ಪ ಡೌಟ್ ಬಂತು, ಅದಕ್ಕೆ ನಾವು ಸರಿ ಕ್ಲಿಯರ್ ಆಗಾಗ ನಾವು ನಿಮ್ಮನ್ನ ಕರ್ಸಿದ್ವಿ.
ಒಳ್ಳೇದು.
ಹಾ
ಈಗ ನಾನು ನಿಮ್ಮ ನೀವು ಹೇಳೋದಕ್ಕೆ ಮೊದಲು ನಾನೇನು ಹೇಳಿದ್ದೆ
ಸರ್, ನೀವು ಬಂದಿದ ತಕ್ಷಣ ಹೇಳಿದ್ರಿ ಪ್ರಾಬ್ಲಮ್ ಇದೆ ಅಂತ ಹೇಳಿ.
ಹೇಳಿದ್ರಲ್ವಾ? ಓಕೆನಾ? ನೆಕ್ಸ್ಟು, ಇದಕ್ಕೆ ಮೊದಲು ಯಾರಾದ್ರೂ ಈ ಬೇರೆ ಬೇರೆ ವಾಸ್ತವರು ಇರ್ತಾರೆ, ವೇಷಗಳು ಹಾಕೊಂಡು ಬರೋರು ಯಾರಾದ್ರೂ ದಯವಿಟ್ಟು, ಯಾಕಂದ್ರೆ ಬಂದಿರ್ತಾರೆ ಗೊತ್ತಿಲ್ಲ, ಸೀಕ್ರೆಟ್ ಆಗಿ ಬಂದಿರ್ತಾರೆ.
ಸರ್ ನಾವೇ ಕರ್ಸಿದ್ವಿ ಒಬ್ರನ್ನ, ದುಷ್ಯಂತ್ ಅವ್ರನ್ನ ಕರ್ಸಿದ್ವಿ. ಅವ್ರೇನ್ ಬಾ ದುಷ್ಯಂತ್ ಅವ್ರನ್ನ ಕರ್ಸಿದ್ವಿ.
ಯಾರ್ಯಾರು? ದುಷ್ಯಂತ.
ಅವರು ಅದೇ ಟಾಪ್ ಇಲ್ಲಿ ಇರ್ಕುಡ್ದು ಅಂದ್ರು, ಆ ಕಡೆ ಮತ್ತೆ ಸರ್ ಇಲ್ಲಿ ಶಿಂಕ್ ಹತ್ರ ಇಲ್ಲಿ ಇದೆ ಇದು, ಮತ್ತೆ ಇಲ್ಲಿ ಶವರ್ ಇದನ್ನು ಇರ್ಕುಡ್ದು ಹೇಳಿ ಈ ಕಡೆ ಹಾಕೊಳ್ಳಿ ಅಂತ.
ಯಾವ ಟಾಪು? ಆ ನೀರ್, ನಲ್ಲಿ ನೀರಾ? ಶವರ್ ಇರಬಾರ್ದು ಅಂತ ಹೇಳವ್ರೆ. ಓಕೆ, ಇದು ಶವರ್ ಇರಬಾರ್ದು, ಈ ಈ ನಲ್ಲಿ ಟಾಪ್ ಇರಬಾರ್ದು ಅಂತ, ನಲ್ಲಿ ಟಾಪ್ ಇರಬಾರ್ದು ಪ್ಲಸ್ ಆ ಶವರ್ ಇರಬಾರ್ದು ಅಂತ ಹೇಳಿದಾರಲ್ವಾ?
ಹಾ ಇರ್ಬಾರ್ದು ಅಂತ ಹೇಳುದು. ಹ್ಮ್
ಈ ಕಮೋಡು ಇದು ಬಾತ್ರೂಮ್ ಚೆನ್ನಾಗಿದೆ ಅಂತ, ಟಾಯ್ಲೆಟ್ ಬಾತ್ರೂಮ್ ಚೆನ್ನಾಗಿದೆ ಅಂತ, ಹೌದಲ್ವಾ?
ಅದೇನ್ ಹೇಳಿಲ್ಲ, ಅದೇನ್ ಪರವಾಗಿಲ್ಲ ಅಂತ ಹೇಳಿ.
ಅಂದ್ರೆ ನಲ್ಲಿಯಿಂದ ಪ್ರಾಬ್ಲಮ್ ಆಗ್ತಾ ಇದೆ, ಕಮೋಡ್ ಇಂದ ಪ್ರಾಬ್ಲಮ್ ಆಗ್ತಾ ಇಲ್ಲ, ಟಾಯ್ಲೆಟ್ ಬಾತ್ರೂಮ್ ಇಂದ ಪ್ರಾಬ್ಲಮ್ ಆಗ್ತಾ ಇಲ್ಲ ಅಂತ ಆಯ್ತು, ಕರೆಕ್ಟ್? ಈಗ ನಾನು ಬಂದ ಮೇಲೆ ಹೇಳಿದ ಮೇಲೆ ಇದು ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ನಿಮ್ಮ ಅಭಿಪ್ರಾಯ
ಅಲ್ಲಿ ಅಲ್ಲಿ ಟಾಯ್ಲೆಟ್ ಇರ್ಕೂಡ್ದು ಅಂತ ನನ್ಗೆ ಗೊತ್ತಾಯ್ತು ಸರ್.
ಗೊತ್ತಿದ್ರೆ ನಿಮ್ಗೆ ಗೊತ್ತು ಏನು ಇಲ್ಲಿರುವಂತ ಕಮೋಡು.
ಅಲ್ಲಿ ಟಾಯ್ಲೆಟ್ ಇರ್ಕೂಡ್ದು
ಯಾಕಂದ್ರೆ ಇಲ್ಲಿ ಬರೋದು ಗ್ರಹ ಯಾವುದು?
ಅದು ಕುಬೇರ ಸ್ಥಾನ ಅಂತ ಗೊತ್ತಾಯ್ತು ಸರ್.
ಕುಬೇರ ಬರೋ ಜಾಗ, ಗುರು ಗ್ರಹ. ನವಗ್ರಹಗಳು ಸುತ್ತುತ್ತಾ ಇರ್ತೀರಲ್ಲ ನೀವು, ಗುರು ತಾನೇ,
ಹೌದು ಸರ್, ಅಲ್ಲಿ ಇರ್ಕೂಡ್ದಂತೆ ಅವ್ರು ಹೇಳ್ಬೇಕಾಗಿತ್ತು.
ಹೌದಲ್ವಾ?
ನಾವ್ ಕರ್ಸಿದ್ದೇನಕ್ಕೆ, ನಮ್ಗೆ ಏನ್ ಪ್ರಾಬ್ಲಮ್ ಇದೆ ಅದು ಹೇಳ್ಬೇಕು. ಯಾರೇ ಆಗ್ಲಿ, ಯಾರು ಬಂದ್ರೂ ಹೇಳ್ಬೇಕು. ನಾವು ಏ ನಾವು ಆಲ್ರೆಡಿ ಪ್ರಾಬ್ಲಮ್ಸ್ ಅಲ್ಲಿ ಇದ್ದೀವಿ, ಅದ್ ತಿಳಿದು ಅವ್ರು ಪ್ರಾಬ್ಲಮ್ಸ್ ಇದೆ ಅಂತ ನಾವು ಅವ್ರು ಹೇಳಲೇಬೇಕು. ಹೇಳಲಿಲ್ಲ ಅವರು.
ಸಿ, ಇದನ್ನೇ ಮೋಸ ಹೋಗ್ಬೇಡಿ ನೋಡಿ.
ಹಾ
ನಾಮ ಹಾಕೊಂಡ್ ಬಂದು ನಾಮ ಹಾಕ್ಬಿಟ್ಟು ಹೋಗ್ತಾರೆ, ಟೋಪಿ ಹಾಕೊಂಡ್ ಬಂದು ಟೋಪಿ ಹಾಕ್ಬಿಟ್ಟು ಹೋಗ್ತಾರೆ, ಹೌದಲ್ವಾ?
ವಾಸ್ತು ವಾಸ್ತು ಅನ್ನೋದು ಜಾಸ್ತಿ ಮುಖ್ಯ ನಮ್ಗೆ. ಅದಾದ್ಮೇಲೆ ಆಮೇಲೆ ದೇವ್ರು ಅದೆಲ್ಲ.
ಹೌದಲ್ವಾ?
ವಾಸ್ತು ಅನ್ನೋದು ನಮ್ ಹಿಂದೂ ಪ್ರಕಾರ ವಾಸ್ತು ಅಂದ್ರೆ ಮುಖ್ಯ.
ಟೋಪಿ ಹಾಕ್ತಾರೆ ಅಂತ ನಾನು ಹೇಳ್ತಾ ಇದ್ದೀನಲ್ಲ, ಕರೆಕ್ಟ್. ಆದ್ರೆ ಇಲ್ಲಿ ನಡೀತಾ ಇರೋದು ಏನ್ ಗೊತ್ತಾ? ಅದಕ್ಕೆ ನಾನು ಹೇಳೋದು, ಕಲೀರಿ, ಕರಿಬೇಡ್ರಿ, ನೀವು ಕಲೀರಿ. ನಿಮ್ಮ ಮನೆಗೆ ನೀವು ನೀವು ಕಲೀರಿ, ನಿಮ್ಮ ಸಂಸಾರ ನಿಮ್ ಕೈಯಲ್ಲಿರುತ್ತೆ.
ಬರೀ ಪೂಜೆ ಪುರಸ್ಕಾರನೇ ಸರಿ ಹೋಗಲ್ಲ, ನಾವು ಸ್ವಲ್ಪ ವಾಸ್ತುನ ಸ್ವಲ್ಪ ಕರೆಕ್ಟ್ ಆಗಿ ಇರ್ಬೇಕು.
No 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 ಹೌದು,
ಯಾಕಂದ್ರೆ ನಾವ್ ಹಿಂದೂಸ್, ನಾವೇನ್ ಕ್ರಿಶ್ಚಿಯನ್ಸ್ ಅಲ್ಲ, ಮುಸ್ಲಿಮ್ಸ್ ಅವರಲ್ಲ. ನಮ್ ಹಿಂದೂದ್ ಏನ್ ಫಾಲೋ ಮಾಡ್ಬೇಕು ಅದ್ ಮಾಡ್ಲೇಬೇಕು.
ಒಳ್ಳೆ ಪಾಯಿಂಟ್ ಹೇಳಿದ್ರಿ. ಸಿ, ಇದು ನೋಟ್ ಮಾಡ್ಕೋಬೇಕು ಎಲ್ಲರೂ. ಈ ಪಾಯಿಂಟ್ ಹೇಳಿದ್ರಲ್ಲ, ನೋಟ್ ಮಾಡ್ಕೊಬೇಕು. ನೀವು ಅದೇ ತರನೇ ನೀವು ಕಲೀರಿ. ಸ್ವಲ್ಪ ನೋಡಿ ತಿಳ್ಕೊಂಡಿದ್ದಾರೆ ಒಬ್ಬ ಯಾರೋ, ತಿಳ್ಕೊಳ್ಳಿ ಅಮ್ಮ, ನಿಜವಾಗ್ಲೂ ತಿಳ್ಕೊಳ್ಳಿ, ನಿಜವಾಗ್ಲೂ.
ಹೌದು, ಬೇಸಿಕ್ ಆಗಿ ಕಲಿಬೇಕು ಎಲ್ರು. ವಾಸ್ತು ಅನ್ನೋದು ಬೇಸಿಕ್ ಆಗಿ ತಿಳ್ಕೊಳ್ಳೇಬೇಕು. ಯಾವ್ದು ಎಲ್ಲಿ ಇರ್ಬೇಕು ಅಲ್ಲೇ ಇರ್ಬೇಕು.
ಹೌದು ಹೌದು ನೋಡಿಮ್ಮ, ನಾವು ನಮ್ಮನ್ನು ಎಷ್ಟು ತಿಂಗಳಿಂದ ಕಲಿತಾ ಇದ್ರಿ, ಕರಿತಾ ಇದ್ರಿ ನೀವು, ಕರಿತಾ ಇದ್ರೆ ಇಲ್ವಾ?
ನಮ್ಗೆ ಗೊತ್ತಾಗಲ್ಲ ಪ್ರಾಬ್ಲಮ್ ಯಾವ ತರ ಬರುತ್ತೆ ಅಂತ. ಹಾ ಹೌದು ಹೌದು, ಕರೀತಾರೆ.
ಅದನ್ನ ನಾನು ಯಾಕೆ ಬಂದಿಲ್ಲ, ಕರೀರಿ ಕಲೀರಿ ಕಲೀರಿ ಅಂತ ನಾನು ಫೋನಲ್ಲಿ ಹೇಳ್ತಾ ಇದ್ನ ಇಲ್ವಾ?
ನಮ್ಗೆ ಏನಾದ್ರು ಎಫೆಕ್ಟ್ ಆಗತ್ತಂದ್ರೆ ತಿಳ್ಕೊಬೇಕು, ಯಾಕೆ ಹಿಂಗ್ ಅಂತ ತಿಳ್ಕೊಂಡು ನಾವು ಅದನ್ನ ಸರಿ ಮಾಡ್ತೀವಿ.
ಕೊನೆಗೆ ಸರಿ ಬೇಕು. ಆದ್ರೆ ನಮ್ಗೆ ಎಷ್ಟು ಸಲ ಕರೆದು ನಾನು ಯಾಕೆ ಬಂದಿಲ್ಲ, ನಾನು ಬರೋದಿಲ್ಲ, ಆದ್ರೆ ಕಲೀರಿ ಕಲೀರಿ ಅಂತ ನಾನು ಎಷ್ಟು ಸಲ ಹೇಳ್ತೀವಿ, ಆದ್ರೂ ಬಿಡ್ಲಿಲ್ಲ.
ನಾವು ನಮ್ಗೆ ನಮ್ ಡೌಟ್ ಇದ್ರೆ ಯೂಟ್ಯೂಬ್ ಅಲ್ಲಿ ನೋಡಿದ್ರೇನೆ ಸಾಕು, ನಮ್ಗೆ ಗೊತ್ತಾಗ್ಬಿಡುತ್ತೆ.
ಮತ್ತೆ ಅದೇ ತಿಳ್ಕೊಳಕ್ ಆಗ್ತಾ ಇರುವಂತಹ ದೊಡ್ಡ ಮನುಷ್ಯರು ವೇಷಗಳು ಹಾಕೊಂಡ್ ಬರೋದು ಬರೋರು, ಇದು ನಲ್ಲಿ ಇಲ್ಲಿ ತಿರುಬೇಡ್ರಿ, ಹಿಂಗ ತಿರುವ್ರಿ, ಬಲಗೈ ಎಲ್ಲ ತಿನ್ರಿ, ಇನ್ನೊಂದ್ರಲ್ಲೇ ತೊಳೀರಿ ಅಂತಂದ್ರೆ ಬೈ ಚಾನ್ಸ್ ಎಡಗೈ ಇಲ್ಲ ಏನ್ ಮಾಡ್ತೀರಾ?
ಹಾ
ಬಲಗೈಲ್ಲ ತೊಳ್ಕೊಳ್ಳೋದಿಲ್ವಾ? ಈ ಕಾಮನ್ ಸೆನ್ಸ್ ಈ ವಾಸ್ತುವರಿಗಿರ್ಬೇಕು ಫಸ್ಟ್. ವೀಕ್ಷಕರಿಗೆ ನಿಮ್ಮೊಂದು ಕಿವಿ ಮಾತು, ವೇಷಗಳು ಕೇರ್ಫುಲ್ ಆಯ್ತಲ್ಲ, ಅರ್ಥ ಮಾಡ್ಕೊಳ್ಳಿ ಮೇಡಮ್ನವರೇ. ಇವಾಗ ನಿಮ್ಗೆಲ್ಲ ಪ್ರಾಬ್ಲಮ್ ನಿಮ್ಗೆ ಏನೇನ್ ಮಾಡ್ಕೋಬೇಕಂತ ಅರ್ಥ ಆಯ್ತಾ ಅಲ್ವಾ?
ಅರ್ಥ ಆಯ್ತು.
ಇವಾಗ ಅರ್ಥ ಅಲ್ವಾ? ನೀವು ಈ ಈ ಬಾಗಿಲು ವಿಚಾರದಲ್ಲಿ ನಾನು ಹೇಳ್ದೆ ಬಂದ ತಕ್ಷಣ take care about business, correct? Business ಬಗ್ಗೆ ಗಮನ ಕೊಡಿ ಅಂತ ಹೇಳಿದೆ. ಮತ್ತೆ ಎದುರುಗಡೆ ಈಶಾನ್ಯದಲ್ಲಿ ಒಂದು ಓಪನ್ ಮಾಡಿಟ್ಟಿದ್ರಲ್ವಾ, ಕಾಂಪೌಂಡ್ ಓಪನ್ ಮಾಡ್ಬಿಟ್ಟಿದ್ರಿ, ಕರೆಕ್ಟ್? ಆ ಕಾಂಪೌಂಡ್ ಓಪನ್ ಮಾಡಿದಾಗ ನಾನು ಏನ್ ಹೇಳಿದೆ ಎದುರು ಮನೆಯವ್ರಿಗೆ, ಎದುರು ಮನೆ ವಿಚಾರದಲ್ಲಿ
ಅವ್ರಿಗೂ ತೊಂದ್ರೆ ಆಗತ್ತೆ, ನಿಮ್ಗೂ ತೊಂದ್ರೆ ಆಗತ್ತೆ, ಅದು ಕ್ಲೋಸ್ ಮಾಡಿ.
ಯಾವ ರೀತಿ ತೊಂದ್ರೆ ಅಂತ ಹೇಳಿದ್ದೀನಿ ಗೊತ್ತಾ?
ಹ್ಮ್ ಸರ್, ಫೈನಾನ್ಸ್ ಅಲ್ಲೆಲ್ಲ ತೊಂದ್ರೆ ಆಗತ್ತೆ, ಮನೆ ಗಂಡಸರಿಗೂ ತೊಂದ್ರೆ ಆಗತ್ತೆ.
ಆ ಏನಾದ್ರೂ ಆಗಿದೆಯಾ ಅವ್ರಿಗೆ? ಏನಾದ್ರೂ ಆಗಿದೆಯಲ್ಲೇ?
ಅವ್ರು ಎಫೆಕ್ಟ್ ಆಗಿದೆ ಸರ್. ಅವರು ಆಮೇಲೆ
ಇನ್ನೇನ್ ಹೇಳ್ಬೇಕು ಅದಕ್ಕಿಂತಲೂ ಆಗಿದೆಯಲ್ವಾ? ಎರಡು ಆಗಿದೆಯಲ್ಲ, that's all. ಆಗುತ್ತೆ, ಆಗು ಆಗು ಆಗುತ್ತೆ ಅಂತ ಗೊತ್ತಾದ್ಮೇಲೆ ಏನಕ್ಕೆ ನಾವು ಸುಮ್ಮನೆ ಇರ್ಬೇಕು? ಇನ್ನೊಬ್ರ ಮನೆಗೆ ತೊಂದರೆ ಕೊಡೋದ್ ಬೇಡ.
ನಮಗ್ ಮಾತ್ರ ಫೈನಾನ್ಸ್ಗೆಲ್ಲ ತೊಂದ್ರೆ ಆಯ್ತು ಯಾಕಂತ ನಾವು ಸ್ವಲ್ಪ ಎಚ್ಚರಿಸ್ಕೊಂಡ್ವಿ.
ಈಗ ಗೊತ್ತಾಯ್ತಲ್ಲ,
ಇವಾಗ ಗೊತ್ತಾಯ್ತು ಯಾಕಂತ ಸರಿ ಮಾಡ್ಕೊಂತೀವಿ.
ಓಕೆನಾ? ಇದಕ್ಕೆ ಮೊದಲು ಏನ್ ಮಾಡ್ಬೇಕು ಅಂತಂದ್ರೆ, ಮೊದಲು ನಿಮ್ ಮನೆ ದೇವ್ರಿಗೆ ಹೋಗ್ ಬನ್ನಿ. ಇಲ್ಲೆಲ್ಲರೂ ಅಕ್ಕಪಕ್ಕ ಇರ್ತವೆ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ತೀರ್ಥ ತಗೊಂಡ್ ಬಂದು ಪ್ರೋಕ್ಷಣೆ ಮಾಡಿ ಬೇಗ ರೆಡಿ ಮಾಡ್ಕೊಳ್ಳಿ.
ಇದೆ ಸರ್.
ಬೇಗ ಅದಷ್ಟು ಬೇಗ ರೆಡಿ ಮಾಡ್ಕೊಳ್ಳೋಕೆ ಪ್ಲಾನ್ ಮಾಡಿ. ಕಂಪ್ಲೀಟ್ ಆಯ್ತು ಅಂತ ಇಟ್ಕೊಳ್ಳಿ. ಬೇಗ ಬೆಳಗ್ಗೆ ಬೆಳಗ್ಗೆನೆ ಸ್ವಾಮಿಗಳನ್ನ ಕರೆದು ನವಗ್ರಹ ಶಾಂತಿ ಮಾಡಿಸಿ. ನವಗ್ರಹ ಶಾಂತಿ ಮಾಡಿಸಿದ ಮೇಲೆ ಆವತ್ತಿನ ದಿನನೇ ಮತ್ತೆ ಅದೇ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಏನೋ ಕಾಣಿಕೆ ಇರ್ತದೆ, ತೀರ್ಥ ಪ್ರಸಾದ ಇರುತ್ತೆ, ಅಲ್ಲಿ ಹಂಚ್ಬಿಟ್ಟು.
ಕೆಲವ್ರು ನಮ್ಮಲ್ಲ ಸರ್, ವಾಸ್ತು ಅಲ್ಲ, ನಂಬ್ಲೇಬೇಕು. ಕೆಲವ್ರು ನೀವು ನಾನು ಯೂಟ್ಯೂಬ್ ಅಲ್ಲಿ ಹಾಕ್ತಾ ಇದ್ದೀರಲ್ಲ, ನಂಬ್ಲೇಬೇಕು ವಾಸ್ತು.
ಹೌದು, ತುಂಬಾ
ಯಾಕಂದ್ರೆ ಕೆಲವ್ರು ಅದೆಲ್ಲ ಕೇರ್ಲೆಸ್ ಮಾಡ್ತಾರೆ, ಮಾಡ್ಕೊಡುದು.
ಅವ್ರನ್ನೇ ಬರೋದಿಲ್ಲ, ಹೌದಲ್ವಾ?
ಹ್ಮ್ ನಮ್ ಹಿಂದೂ ಪ್ರಕಾರ ಏನ್ ಮಾಡ್ಬೇಕು ಅದ್ ಮಾಡ್ಲೇಬೇಕು.
ಅದಕ್ಕೆ ಇನ್ನೇನ್ ಮಾಡ್ಕೊ ಮಾಡ್ಲೇಬೇಕು. ಒಳ್ಳೆ ಪಾಯಿಂಟ್ ಹೇಳಿದ್ರಿ. ಸೊ ಇದಕ್ಕಾಗಿ ಇದನ್ನೆಲ್ಲ ಮಾಡ್ಕೊಂಡು ಮುಂದಿನ ಜೀವನ ಚೆನ್ನಾಗಿ ನಡೀಲಿ ಅಂತ ನಾನು ಈ Vishala Vastu ಕಡೆಯಿಂದ ದೇವರಿಗೆ ಕೇಳ್ಕೊಂತೀನಿ. ಒಳ್ಳೇದಾಗ್ಲಿ ಮೇಡಮ್ನವರೇ, ಧನ್ಯವಾದಗಳು. ಹಾ, ನಮಸ್ಕಾರ ವೀಕ್ಷಕರೇ. ಇದು ರಿಯಲ್ಲು. ಇವ್ರು ಏನ್ ಹೇಳಿದ್ರು ಮೇಡಮ್ನವರು, ಇದು ರಿಯಲ್ಲು. ಈ ನಲ್ಲಿ ತಿರುರಿ, ಎಡಗಡೆ ಬಾಚ್ರಿ, ಬಲಗಡೆ ಬಾಚ್ರಿ ಅಂತ ಚಪ್ಪಲಿ ಹಾಕ್ರಿ, ಇಂಥ ಡಿ ಇದೆಲ್ಲ ಮೇಕಪ್ಗಳ ಯಾವತ್ತೂ ಕೆಲಸ ಮಾಡಲ್ಲ. ಅರ್ಥ ಮಾಡ್ಕೊಳ್ರಿ, ಇದು ರಿಯಲ್ಲು. ಯಾವ್ದು ಏನ್ ತೊಂದರೆ ಕೊಡ್ತಾ ಇದೆ ಅನ್ನೋದು ನಾನು ಇಲ್ಲಿ ತೋರಿಸಿದ್ದೀನಿ. ಪ್ರಾಬ್ಲಮ್ ಏನು ಮೇನ್ ಇದ್ದಿದ್ದೇ ಪ್ರಾಬ್ಲಮ್ ಬಾತ್ರೂಮ್ ಉತ್ತರದಲ್ಲಿ ಇದೆ. ಅದಕ್ಕೋಸ್ಕರ ಇಂಥದ್ದೆಲ್ಲ
ಅವ್ರು ಅದು ಹೇಳ್ಬೇಕಾಗಿತ್ತು, ಅವ್ರು ಹೇಳಿ ಅಂತ.
ಹೇಳಿ ಮಾ ಗೊತ್ತಾದ್ರೆ ಹೇಳ್ತಾರೆ, ಗೊತ್ತಿಲ್ಲ ಅಂತಂದ್ರೆ ಹೆಂಗ್ ಹೇಳ್ತಾರೆ?
ಅದೇ ಮೇನ್ ಇರೋದು ಪ್ರಾಬ್ಲಮ್.
ಕರೆಕ್ಟ್? ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಹೆಂಗ್ ಹೇಳ್ತಾರೆ? ಕರೆಕ್ಟ್? ಆ ತರ. ಅದಕ್ಕಾಗಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ನಿಮ್ಮ ನಿಮ್ಮ ಮನೆಗಳನ್ನ ನೋಡ್ಕೊಂಡು ನಿಮ್ಮ ಮನೆಯನ್ನ ನೀವು ಸರಿ ಮಾಡ್ಕೊಳ್ರಿ ಅಂತ ಈ ವಿಚಾರದಲ್ಲಿ ನಾನು ಏನಾರ ರಾಂಗ್ ಏನಾದ್ರು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ದಯವಿಟ್ಟು ಕ್ಷಮಿಸಿ ರಾಂಗ್ ಏನಾದ್ರು ಮಾತಾಡಿದ್ರೆ, ಓಕೆನಾ? ನಾನು ಯಾಕಂದ್ರೆ ಯಾರನ್ನು ಡಿಗ್ರೇಡ್ ಮಾಡೋವನಲ್ಲ. ನನ್ನ ನನ್ನದೇನಾದ್ರು ಜನಗಳನ್ನ ಎಚ್ಚರಿಕೆ ಎಚ್ಚರ ಎಚ್ಚರಿಸುವಂತ ನನ್ನ ಈ Vishala Vastu, ಈ ವಿ ಈ Vishala Vastu ನಿಮ್ಗೆ ಏನಾದ್ರು ಇದ್ರಲ್ಲಿ ಏನಾದ್ರೂ ನಿಮ್ಗೆ ಡಿಫೆಕ್ಟ್ ಏನಾದ್ರು ಕಾಣಿಸಿದೆ, ನಾನು ಹೇಳೋದು ಕರೆಕ್ಟ್ ಅನ್ನೋ ತರ ಇದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡ್ಲೇಬೇಕು ಅಂತ ನಾನು ಏನ್ ಕೇಳ್ತೀನಿ ಅಂದ್ರೆ, this is ಕರ್ಮ. ಕರ್ಮ ಸಿದ್ಧಾಂತ ಏನ್ ಹೇಳುತ್ತೆ ಅಂದ್ರೆ, ಬೇರೆ ಯಾವುದೇ ವಿಡಿಯೋ ನೋಡಿ, ನಮ್ಮದೇ ಅಲ್ಲ ಬೇರೆಯವ್ರು ನೋಡಿದ್ರು ಸಹ ಅದನ್ನ ಇಟ್ಕೋಬೇಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಯಾಕಂದ್ರೆ ಅದ್ ಕರ್ಮನ, ಇವರ ಈ ಮನೆಯ ಕರ್ಮಗಳು ಅದರಲ್ಲಿ ಅಡಗಿರುತ್ತವೆ. ನೀವು ಅದನ್ನ ಅಕ್ಸೆಪ್ಟ್ ಮಾಡ್ದಂಗ ಆಗುತ್ತೆ. ಅದನ್ನ ನೋಡ್ಬಿಟ್ಟು ಅದನ್ನ ಬೇರೆ ಕಡೆ ಶೇರ್ ಮಾಡ್ಬಿಟ್ರೆ ನಿಮ್ಗೆ ಆ ಕರ್ಮ ತಟ್ಟೋದಿಲ್ಲ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ದಯವಿಟ್ಟು ಶೇರ್ ಮಾಡ್ತೀರಾ ಅಂತ ನಂಬಿದ್ದೀನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಧನ್ಯವಾದಗಳು.